ಅಮ್ಮ ತಾಯಿ ದುರ್ಗಾ ಮಾತೆ, ಇಂದು ಶಿವರಾತ್ರಿ ಅಮಾವಾಸ್ಯೆ, ನಿಂದು ಜಾತ್ರೆ ದೊಡ್ಡದಮ್ಮ. ವಜ್ರ ವೈಭೋಗದಿಂದ ನಡೀತಾ ಇದೆ ನಿನ್ನ ಜಾತ್ರೆ. ಈ ಜನದಟ್ಟಣೆಯಲ್ಲಿ ನಾನು ದರ್ಶನಕ್ಕೆ ಬಂದಿರುವೆ. ನೀನೇ ಕಾಪಾಡು ತಾಯಿ, ನೀನೇ ಕಾಪಾಡು ನನ್ನನ್ನು.
ಓಹೋ, ಪ್ರಶಾಂತ್ ಗೌಡನ ತಂಗಿ ಭಾಗ್ಯ, ಏನಿದೆ ಇವತ್ತು ಸೌಂದರ್ಯ ದೇವತೆಗೆ ಇಷ್ಟೊಂದು ಶೃಂಗಾರ? ಆ ಪರಮೇಶ್ವರನಲ್ಲಿ ಹರಕೆ ತೊಟ್ಟು ಚಂದ್ರನಂತೆ ಪುತ್ರನ ಪಡೆಯಬೇಕೆಂಬ ಹಂಬಲ ಕೆತ್ತಲು ಸಾಕು, ಅದು ನನ್ನೊಳ್ಳೆಯ ಪುತ್ರ. ಮುಡಿಯಲ್ಲಿ ಮಲ್ಲಿಗೆ, ಮುಖದಲ್ಲಿ ಕಳೆ, ಕೈಯಲ್ಲಿ ಹಸಿರು ಬಳೆ, ಕಾಲಲ್ಲಿ ಕಾಲುಂಗುರ, ಮೈ ತುಂಬ ಹಸಿರು ಸೀರೆ ಒಟ್ಟು ಎಷ್ಟೊಂದು ಯೌವನದಿಂದ ತುಂಬಿ ತುಳುಕುತ್ತಿದೆ ಈ ನಿನ್ನ ಯೌವನ. ಭಾಗ್ಯ, ನೀನು ತುಂಬಾ ಗರ್ಭಿಣಿ ಆದರೂ ಕೂಡ ನಿನ್ನ ಅಂಗ ಸುಖ ಸವಿಯಬೇಕೆನ್ನುತ್ತಿದೆ ಈ ನನ್ನ ಮನ.
ಏನ್ ನಾಗೇಂದ್ರ, ನಾನು ಗೌಡನ ತಂಗಿ ಅಲ್ವೋ? ಪರ ಸಮರ್ಥನ ಹೆಂಡತಿ ನಾನು. ಮರ್ಯಾದೆ ಮರ್ಯಾದೆಯಿಂದ ಮಾತನಾಡು ನೀನು. ತುಂಬ ಗರ್ಭಿಣಿಯ ಮೇಲೆ ಮನಸ್ಸು ಮಾಡಿರ್ವೇಲ ನೀನು ಮನುಷ್ಯನಲ್ಲೋ ಮೃಗ ನೀನು.
ಮೃಗ ಮೃಗ ಯಾವಾಗಲೂ ಖುಷಿಯಾಗಿರಲು ಬಯಸುತ್ತದೆ. ಅದು ಅಲ್ಲದೆ ಯಾವ ಜೀವಿ ಕೂಡ ಸಹ ಲೆಕ್ಕಿಸದೆ ತನ್ನ ದಾಹ ತೀರಿಸಿಕೊಳ್ಳುತ್ತದೆ. ಭಾಗ್ಯ, ಸುಮ್ಮನೆ ನನ್ನಂತಾಗಿ ಬಂದರೆ ಬದುಕುಳಿತೀಯ, ಇಲ್ಲವಾದರೆ ಕಾಣದ ಸ್ಮಶಾನದ ಹೆಣವಾಗಿ ಇರುತ್ತೀಯ. ಬಾರೇ ನಿನ್ನ ಮೈಸುಖ ನೀಡುವ.
ಏ ನಾಗೇಂದ್ರ, ಹೆಣ್ಣೆಂದ್ರೆ ಸಾಕು ಈ ಕರುನಾಡಿನ ಜನ ಕೈ ಎತ್ತಿ ಮುಗಿಯುತ್ತಾರೆ. ಅಂತದ್ರಲ್ಲಿ ತುಂಬ ಗರ್ಭಿಣಿಯ ಮೇಲೆ ನಿನ್ನ ಕಾಮದ ಆಸೆಯನ್ನು ಮೂರ್ಖ. ಈ ರೀತಿ ನಾಚಿಕೆ ಆಗುದಿಲ್ವೇನೋ ನಿನ್ನ ಹೇಸಿ ಜನ್ಮಕ್ಕೆ?
ಇದೇ ಸಮಯದಲ್ಲಿ ಸಿಗುವುದು ಪಂಚಾಮೃತ. ನಾಚಿಕೆ ಎನ್ನುವ ಮೂರಕ್ಷರ ನನ್ನಲ್ಲಿದ್ದಿದ್ದರೆ ನಾನು ಈ ಕೆಲಸಕ್ಕೆ ಕೈ ಹಾಕುತ್ತಿರಲಿಲ್ಲ.